ಸದಾಶಿವಸಮಾರಂಭಂ ಶಂಕರಾಚಾರ್ಯಮಧ್ಯಮಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. Welcome to welcome everyone to astrology prediction. ಈ ದಿನ ನಾವು ಮೀನಲಗ್ನ ಮೀನರಾಶಿಯ ಫಲಗಳನ್ನು ನೋಡೋಣ. ಇದು ಮೀನಲಗ್ನ ಒಂದನೇ ಮನೆ ಲಗ್ನವನ್ನಾಗಿ ನೋಡಿದಾಗ ಲಗ್ನದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಲಗ್ನದಲ್ಲಿ ಶನಿ ಇರುವಾಗ ರೋಗ, ಸಣ್ಣ ಪುಟ್ಟ ಕಾಯಿಲೆಗಳು ಬಾಧಿಸುವುದು, ಅಶುಚಿ, ಅಪರಕ್ರಿಯೆಗಳಲ್ಲಿ ಜಾಸ್ತಿ ಭಾಗವಹಿಸುತ್ತಾರೆ. ಅಂದರೆ ಸಾವಿನ ಮನೆಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಸಾವಿನ ಮನೆಗಳಲ್ಲಿ ಜಾಸ್ತಿ ಭಾಗವಹಿಸುತ್ತಾರೆ. ವಿಷಭಯ, ಅಗ್ನಿ ಭಯ ಇರುತ್ತದೆ. ಪರದೇಶಿ ಮಿತ್ರರ ಸಹಾಯ ಅಥವಾ ಅಲ್ಲಿ ಪರದೇಶದಲ್ಲಿ ಹೋಗಿ ನೆಲೆಸುವ ಅವಕಾಶ ಸಿಗುತ್ತದೆ. ಹಾಗೆ ನಾಲ್ಕನೇ ಮನೆಯಲ್ಲಿ ಗುರುಸ್ಥಿತನಾಗಿದ್ದಾನೆ. ಗುರುವಿನಿಂದ ಬಂಧುಗಳಿಂದ ದುಃಖ, ದೈನ್ಯತೆ, ಅಂದರೆ ಏನಾದರೂ ಕೆಲಸವಾಗಬೇಕಾದರೆ ಕಾಡಿ ಬೇಡಿ ಅಂಗಲಾಚುತ್ತಾರಲ್ಲ, ಆ ಥರ ಗುರುವು ಎಲ್ಲಿ ಹೋದರೂ ಶಾಂತಿ ಇರುವುದಿಲ್ಲ. ಶುಕ್ರನು ಬಂಧು ಮಿತ್ರಾದಿ ಅಭಿವೃದ್ಧಿಯನ್ನು ಕೊಡುತ್ತಾನೆ, ಶಕ್ತಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾನೆ. ನಾಲ್ಕನೇ ಮನೆ ಮನೆಯ ಶುಕ್ರನ ಫಲಗಳು. ಐದನೇ ಮನೆಯ ಶುಕ್ರನ ಶುಕ್ರನ ಫಲಗಳು ಪುತ್ರರಿಂದ ಲಾಭ ಅಥವಾ ಮಕ್ಕಳಿಂದ ಅನುಕೂಲ ಅಥವಾ ನಿಮಗೆ ಸಹಾಯಕವಾಗಿ ವರ್ತಿಸುವುದು, ಈ ಥರ ಆಗುತ್ತದೆ. ಮಿತ್ರರಿಂದ ಸಹಾಯವಾಗುವ ಕಾಲವಿದು. ಹಾಗೆ ಆರನೇ ಮನೆಯ ರವಿಯ ಫಲಗಳನ್ನು ನೋಡಿದಾಗ ರೋಗ, ಶತ್ರುನಾಶ, ಶೋಕ, ಮೋಹ ನಿಗ್ರಹ. ಅಂದರೆ ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಬೇಕು ಅಂತ ಮನಸ್ಸಿಗೆ ಬರುತ್ತದೆ, ಮೇಲ್ನೋಟಕ್ಕೆ ಬೇಡ, ಮಾಡುವುದು ಬೇಡ ಎನ್ನುವ ಮನೋಭಾವನೆ ಬರುತ್ತದೆ. ಈ ಆರನೇ ಮನೆಯ ರವಿಯ ಫಲಗಳು. ಬುಧ ಶತ್ರುಪೀಡೆ, ರೋಗ ಭಯ ಮುಂತಾದ ಫಲಗಳನ್ನು ಬುಧನು ಕೊಡುತ್ತಾನೆ. ಕೇತುವಿನ ಫಲಗಳು ಅಂದರೆ ಅರ್ಥನಾಶ, ಅಂದರೆ ಹಣವನ್ನು ವೃಥಾ ಖರ್ಚು ಮಾಡಿಸುವುದು ಕೇತುವಿನ ಫಲಗಳು. ಏಳನೇ ಮನೆಯ ಕುಜನ ಫಲಗಳು ಎಂದರೆ ಭಾರ್ಯ ಕಲಹ, ಅಂದರೆ ಹೆಂಡತಿ ಜಗಳಕ್ಕೆ ಬರುವುದು. ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ದೊಡ್ಡ ಜಗಳ ಮಾಡುತ್ತಾರೆ. ಹೆಂಡತಿ ಬಳಿ ನೀವು ಚೆನ್ನಾಗಿ ಇರಿ ಆಗಸ್ಟ್ ತಿಂಗಳಲ್ಲಿ. ನೇತ್ರರೋಗ, ಉದರ ರೋಗ ಅಂದರೆ ಕಣ್ಣುಗಳ ತೊಂದರೆ, ಹೊಟ್ಟೆಯಲ್ಲಿ ತೊಂದರೆ ಮುಂತಾದ ಫಲಗಳು ಕುಜನು ಕೊಡುತ್ತಾನೆ. ಹನ್ನೆರಡನೇ ಮನೆಯ ರಾಹುವಿನ ಫಲಗಳು ಅಂದರೆ ವಿಪರೀತ ಖರ್ಚು ಮಾಡುವುದು, ಖರ್ಚಿನ ಮೇಲೆ ಹಿಡಿತ ಇರುವುದಿಲ್ಲ, ದುಃಖ, ಹಣ ಖರ್ಚಾದ ಮೇಲೆ ದುಃಖ ಹಾಗೇ ಆಗುತ್ತದೆ. ಆದ್ದರಿಂದ ವೃಥಾ ಖರ್ಚು ಮಾಡದೆ ಆಗಸ್ಟ್ ತಿಂಗಳಲ್ಲಿ ನೀವು ಹುಷಾರಾಗಿ ಜೀವನ ಮಾಡಬೇಕಾಗುತ್ತದೆ. ಮುಖ್ಯವಾಗಿ ಹೆಂಡತಿಯೊಂದಿಗೆ ಸೌಹಾರ್ದಯುತವಾಗಿ ವರ್ತಿಸಬೇಕಾಗುತ್ತದೆ. ವಂದನೆಗಳು.